ಕರಟಕ ದಮನಕ ಚಿತ್ರ ಬಿಡುಗಡೆ ಆಗಿದೆ. ಆದರೆ ನಾವು ಅಂದ್ಕೊಂಡಿರಲಿಲ್ಲ ಇವತ್ತೇ ಚಿತ್ರನ ಬಿಡುಗಡೆ ಮಾಡಬೇಕು ಅಂತ. ಅದೇನೋ ಒಂದು ಒಳ್ಳೆಯ ಸಂದರ್ಭ ಬಂದಾಗ ಕೂಡಿ ಬರುತ್ತೆ ಅಂತಾರಲ್ಲ, ಆ ಥರ ಬ ಆ ಥರ ಬಂದಿರೋದು ಇದು. ಚಿತ್ರದಲ್ಲಿ ನಾಯಕ ನಟ ನಮ್ಮ ಶಿವರಾಜ್ ಕುಮಾರ್ ಮತ್ತು ಪ್ರಭುದೇವ ಅವರು, ನಮ್ಮ ನಿರ್ದೇಶಕರು ಯೋಗರಾಜ್ ಭಟ್ ಮತ್ತು ಶಿವರಾತ್ರಿ, ಮತ್ತು ಚಿತ್ರದಲ್ಲಿ ನಂದಿ ಶಿವನ ಬಗ್ಗೆ ಇಷ್ಟು ಅಂಶಗಳು ಗೊತ್ತಿಲ್ಲದೆ ಸೇರಿಕೊಂಡು ಬಂದಿರುವಂಥ ಒಂದು ಈ ಚಿತ್ರ. ನಮಗೆ ಗೊತ್ತಿಲ್ಲ ಇದು. ಆ ಭಗವಂತನ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇದೇ ಥರ ಇದ್ದು, ಬರೀ ಕರಟಕ ದಮನಕ ಚಿತ್ರ ಮಾತ್ರ ಅಲ್ಲ, ಇಡೀ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಯಾವ್ಯಾವ ಚಿತ್ರ ಬಿಡುಗಡೆ ಆಗಿದೆಯೋ ಎಲ್ಲ ಚಿತ್ರಗಳು ಯಶಸ್ವಿಯಾಗಲಿ ಅಂತ ನಾನು ಈ ದೇವರಲ್ಲಿ ಇವತ್ತು ನಾನು ಬೇಡ್ಕೋತೀನಿ. ಈ ಚಿತ್ರದ ಬಗ್ಗೆ ಮಾತಾಡಬೇಕು ಅಂದರೆ ಒಂಥರ ತಮಾಷೆ. ನೀವೆಲ್ಲ ಚಿತ್ರ ನೋಡಿದ್ದೀರ, ಚಿತ್ರದಲ್ಲಿ ಎಂಟರ್ಟೈನಿಂಗ್ ಆಗಿ ನಿಮ್ಮನ್ನೆಲ್ಲ ನಗಿಸಿ ಎಲ್ಲೋ ಒಂದು ಕಡೆ ಏನೋ ಒಂದು ಮೈಂಡಲ್ಲಿ ಇಟ್ಕೊಂಡು ಚಿತ್ರ ನೋಡೋಕೆ ಬರ್ತೀವಿ. ಏನೋ ಒಂದು ಸ್ಟ್ರೆಸ್ ಇರ್ತದೆ, ಒಂದು ಟೆನ್ಷನ್ ಇರ್ತದೆ, ಏನೋ ಈ ಒಂದೆರಡು ಅವರ್ ಕೂತ್ಕೊಂಡು ಸುಮ್ಮನೆ ಒಂದು ಟೈಮ್ ಪಾಸ್ ಮಾಡ್ಕೊಂಬರೋಣಪ್ಪ ಅಂತ. ಸೊ ಈ ಸಂದರ್ಭದಲ್ಲಿ ಈ ಚಿತ್ರ ನೋಡಿದಾಗ ನಾನು ಮುಖ್ಯವಾಗಿ ಭಟ್ರು ಈ ಕತೆ ಹೇಳಿದಾಗ ಎಂಟರ್ಟೈನ್, ಭಟ್ರು ಅಂದರೆ ಗೊತ್ತಿರೋದ ವಿಷಯ, ಒಂದು ಲವ್ ಆ್ಯಂಡ್ ಕಾಮಿಡಿ ಇದ್ದೇ ಇರುತ್ತೆ ಅಂತ. ಸೊ ಲವ್ವಲ್ಲಿ ಸ್ವಲ್ಪ ಕಮ್ಮಿ ಇದೆ, ಕಾಮಿಡಿ ತುಂಬ ಚೆನ್ನಾಗಿದೆ ಅನ್ನೋ ಅಂಶದಲ್ಲಿ ನಾನು ಫಸ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕೊಂಡೆ, ಚೆನ್ನಾಗಿದೆ ಪಾಯಿಂಟು, ಮುಂದುವರ್ಸ್ರಿ ನೀವು ಅಂತ. ಸೊ ಆ ಒಂದು ಎಲಿಮೆಂಟ್ ಎಷ್ಟು ಸ್ಟ್ರಾಂಗ್ ಆಯಿತು ಅಂದರೆ, ಅದರ ಜೊತೆಯಲ್ಲಿ ಗೊತ್ತಿಲ್ಲದೇ ಒಂದು ನೀರಿನ ಬೆಲೆ ಎಷ್ಟು ಇದೆ, ನೀರಿನ ಒಂದು ಆ ನೀರಕ್ಕೆ ನೀರು ಅಂದರೆ ನಾವು ಎಷ್ಟು ಕೇವಲವಾಗಿ ನೋಡ್ತೀವಿ ಇವತ್ತು. ಒಂದು ಅರ್ಧ ಕುಡಿತೀವಿ, ಬಿಸಾಕ್ತೀವಿ, ಇಲ್ಲ ನಾವು ಯಾವಾಗಲೂ ಶೇವಿಂಗ್ ಮಾಡೋವಾಗ ಇಲ್ಲ ಮಖ ತೊಳ್ಕೊಳ್ಳುವಾಗ ಟ್ಯಾಪ್ ಓಪನ್ ಮಾಡಿ ಬಿಟ್ಬಿಟ್ಟಿರ್ತೀವಿ. ಸೊ ಇದೆಲ್ಲ ನಾವು ಮಾಡಿದ್ದೀವಿ ಆ ಕೆಲಸ. ಸೊ ಇದೆಲ್ಲ ಎಷ್ಟು ಇಂಪಾರ್ಟೆಂಟು ನೀರು ಅಂದರೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಈ ಕತೆ ಮಾಡುವಾಗ ಹೇಳ್ತಾ ಬಂದರು ಅಂದರೆ ನನಗೆ ಅದಕ್ಕೆ ತುಂಬ ಖುಷಿ ಆಯಿತು. ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ, ಇನ್ನೊಂದು ಒಳ್ಳೆ ಮೆಸೇಜ್ ಕೊಟ್ಟಂಗೆ ಆಗುತ್ತೆ ಜನಗಳಿಗೆ ಅನ್ನೋದು ಒಂದು ತುಂಬ ಇಷ್ಟ ಆಗಿದ್ದಂಥ ಒಂದು ಅಂಶ ನನಗೆ. ಆಮೇಲೆ combination, first time Shivaraj Kumar ಅಂದರೆ ನಮ್ಮಲ್ಲಿ ಅವರೇ ಮೈಕಲ್ ಜಾಕ್ಸನ್ ನಮಗೆ.
Prabhudeva ಅಂತ ಬಂದ ತಕ್ಷಣ ಯಾರು ಮಾಡ್ತಾರೆ ಇನ್ನೊಂದು ಕ್ಯಾರೆಕ್ಟರ್ ಯಾರು ಬರ್ತಾರೆ ಅಂತ ಕೇಳಿದೆ. ಪ್ರಭುದೇವ ಅಂದರು. ನಾನು ಡಂಗಂತು, ಅರೆ ಮಾತಾಡಿದ್ದೀರೇನ್ರಿ? ಅದೇ ಮಾತಾಡಿದ್ದೀನಿ ಕಣ ಅಂದರು. ಏ ಇನ್ನೂ ಒಂದು ರೇಂಜ್ಗೆ ಅನಿಸ್ತು ನನಗೆ. ಸೊ ಪ್ರಭು ಅವರು ಶಿವಣ್ಣ ಡ್ಯಾನ್ಸ್ ಆಡೋದು ಎಷ್ಟು ಚೆನ್ನಾಗಿರಬೇಕು, ಅದಕ್ಕೆ ಸಾಂಗ್ ಹೆಂಗಿರಬೇಕು, ಅದಕ್ಕೆ ಹೆಂಗೆ ಲಿರಿಕ್ಸ್ ಬರೀಬೇಕು ಇವರು ಅನ್ನೋದನ್ನು ನಾನು ಅಲ್ಲೇ ಅವ್ರಿಗೆ ಸ್ಟ್ಯಾಂಪ್ ಹಾಕ್ಬಿಟ್ಟೆ. ಚೆನ್ನಾಗಿ ಬರೀಬೇಕು ಸಾಂಗ್ಗಳು, ನೀವು ಬೇರೆ ಸಿನಿಮಾದಲ್ಲೆಲ್ಲ ಚೆನ್ನಾಗಿ ಬರೀತಾರೆ, ಬಟ್ ಈ ಚಿತ್ರಕ್ಕೆ ಎಸ್ಪೆಷಲಿ ಈ ಕಾಂಬಿನೇಷನ್ಗೆ ಸಾಂಗು ಚೆನ್ನಾಗಿ ಬರೀಬೇಕು. ಹರಿಗೆ ಹೇಳ್ದೆ, ಹರಿ ನೀನು ಇಷ್ಟು ದಿನ ಮ್ಯೂಸಿಕ್ ಮಾಡಿರೋದೆಲ್ಲ ಚೆನ್ನಾಗಿದೆಯಮ್ಮ, ಬಟ್ ಇದೆಲ್ಲ ನಮಗೆ ಚಾಲೆಂಜ್ ಇವೆಲ್ಲ. ಅವರಿಬ್ಬರು ಕಾಂಬಿನೇಷನಲ್ಲಿ ಈ ಚಿತ್ರ ಮಾಡ್ತಾ ಇರೋದ್ರಿಂದ ಬರೀ ಸಾಂಗ್ ನೋಡೋಕ್ಕೆ ಬರ್ಬೇಕು ಜನ, ಕತೆ ಆಮೇಲೆ ನೋಡೋಣ. ಸೊ ಒಂದೊಂದು ಅಂಶನೂ ನಾವು ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ we struggled lot lot lot. ನಾನೊಬ್ಬನೇ ಅಲ್ಲ, ಭಟ್ರೊಬ್ಬರೇ ಅಲ್ಲ, ಚಿಕ್ಕ ಚಿಕ್ಕ ಈ ಚಿತ್ರದಲ್ಲಿ ಕೆಲಸ ಮಾಡಿದಂಥ ಟೆಕ್ನಿಷಿಯನ್ಸ್ ಆಗ್ಬೋದು, ಕಲಾವಿದರಾಗ್ಬೋದು, ಅಷ್ಟು ಶ್ರಮ ವಹಿಸಿ ಚಿತ್ರನ ಮಾಡಿರೋಂಥ ಒಂದು ಈ ಚಿತ್ರದಲ್ಲಿ ಜವಾಬ್ದಾರಿ ಸ್ಥಾನ ಇರೋದು ಇವರಿಬ್ಬರಿಗೆ ಜಾಸ್ತಿ. ಸ್ಕ್ರೀನ್ ಮೇಲೆ ಶಿವರಾಜ್ ಕುಮಾರ್ ಆ್ಯಂಡ್ ಪ್ರಭುದೇವ ಅವರು, ಅವ್ರಿಗೆ ಅವ್ರ ಶೋಲ್ಡ್ರ್ ಮೇಲೆ ಈ ಸಿನಿಮಾ ನಡೀತಾ ಇರುತ್ತೆ. ಸೊ ಅವರ ಜವಾಬ್ದಾರಿ ಎಷ್ಟು ಇಂಪಾರ್ಟೆಂಟು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅವರು ಎಷ್ಟು ಚಾಲೆಂಜಿಂಗಾಗಿ ತಗೊಂಡು ಮಾಡಿದ್ರು ಅಂದರೆ, ಶಿವಣ್ಣನ ಬುದ್ಧಿ ನಿಮ್ಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು. ಕತೆ ಕೇಳೋವರೆಗೆ ಎಷ್ಟು, ಏ ಬಿಡಮ್ಮ ಆಯಿತು, ಓಕೆ ಸರಿ ಬಿಡಮ್ಮ, ಶೂಟಿಂಗ್ ಯಾವಾಗಮ್ಮ, ಇದು ಡೇಟ್ಸ್, ಹ್ಞೂ ಹೋಗಿ ಅಷ್ಟೇ, ನಿಮಗೆಲ್ಲ ಗೊತ್ತಿರೋ ವಿಷಯ. ಅಲ್ಲಿ ಬಂದಾಗ ಅದೇನೋ ಆ ಥರ ಅಯ್ಯೋ ಏನೋ ಇಬ್ಬರು ಕಾಂಬಿನೇಷನ್, ನಾವು ಎಷ್ಟು ಸೀರಿಯಸ್ಸಾಗಿ ಭಯ ಬೀಳ್ತಿದ್ವಲ್ಲ ಇಬ್ಬರು ಡ್ಯಾನ್ಸು ಗೀನ್ಸ್ ಅಂತ, ಹಾಂ ಮೇಡಮ್ ಹಾಂ ಓಕೆ ಓಕೆ ನೋಡಿ ನೋಡಮ್ಮ ಅದು ಹಿಂಗೆ ಹೋಗ್ಬಿಡೋರು ಅವರು. ಸೊ ಇದು ಗೊತ್ತಿಲ್ಲ ನನಗೆ, ಈ ಚಿತ್ರ ಶೂಟಿಂಗ್ ನಡೆಯೋ ಸಂದರ್ಭದಲ್ಲಿ ಅಷ್ಟು ಎಂಜಾಯ್ ಮಾಡಿದ್ದೀವಿ ನಾವು. ಆ ಹೀರೋಯಿನ್ಸು ಅಷ್ಟೇ, ಎಷ್ಟು ಮುದ್ದಾಗಿ ಪಾಪ ಅವರು ಇಂಥ ಒಂದು ದೊಡ್ಡ ಸೂಪರ್ ಸ್ಟಾರ್ಗಳ ಜೊತೆಯಲ್ಲಿ ಕೆಲಸ ಮಾಡಬೇಕು ಅಂದರೆ it's not a small thing. ಸುಮ್ಮನೆ ಹೋಗಿದೆ ನಮಸ್ಕಾರ ಒಂದು ಸೆಕೆಂಡ್ ಕೊಡೋದಕ್ಕೇ ಯೋಚನೆ ಮಾಡ್ತಾರೆ. ಜೊತೆಯಲ್ಲಿ ಪಾತ್ರ ಮಾಡಬೇಕು, ಆ ಹೆಣ್ಮಗು ಹೊಸಬಳು ಇನ್ನೂ ಚಿತ್ರರಂಗಕ್ಕೆ, ಎಷ್ಟು ಆ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ, ಅದು ಎಷ್ಟು ಅದ್ಭುತವಾಗಿ ನೀವೆಲ್ಲ ಸ್ಕ್ರೀನ್ ಮೇಲೆ ನೋಡಿದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.